ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ರು ಕೂಡ ಯಾವಾಗ್ಲೂ ಚೆನ್ನಾಗಿರಿ, ನಗ್ನಗ್ತಾ ಇರಿ, ನಗಿಸ್ತಾ ಇರಿ. ನನ್ನ ಪ್ರೀತಿಯ ಕುಟುಂಬ, ನೀವೆಲ್ರು ಕೂಡ ಯಾವಾಗ್ಲೂ ಚೆನ್ನಾಗಿರ್ಬೇಕು. ಸ್ನೇಹಿತರೆ, ತುಂಬಾ ದಿನಗಳಿಂದ ನನಗೆ ಒಬ್ರು ಕಮೆಂಟ್ ಮಾಡ್ತಾ ಇದ್ರು, ಬ್ರದರ್ ಸತ್ತೋದವ್ರನ್ನೇ ಬೇಕಿದ್ರೆ ಮರ್ತ್ ಬಿಡ್ತೀವಿ, ಆದ್ರೆ ನಮ್ಗೆ ಮೋಸ ಮಾಡಿ ಬಿಟ್ಟೋಗಿರ್ತಾರಲ್ಲ ಅವ್ರನ್ನ ಯಾಕೆ ಮರೆಯಕ್ಕಾಗಲ್ಲ? ಅವ್ರು ನಮ್ ಜೀವನದಲ್ಲೇ ನಾವು ಬೇಡ ಅಂತ ಅನ್ಕೊಂಡ್ಬಿಟ್ಟಿರ್ತೀವಿ, ಆದ್ರೂ ಕೂಡ ಅವ್ರನ್ನ ನಾವ್ ಯಾಕೆ ಮರೆಯಕ್ಕಾಗಲ್ಲ ಅಂತ ಒಬ್ರು ತುಂಬಾನೇ ಕಮೆಂಟ್ ಮಾಡಿದ್ರು. ತುಂಬಾ ದಿನಗಳಿಂದ ಕೇಳ್ತಾ ಇದ್ರು. ವಿಡಿಯೋ ಮಾಡೋದು ತುಂಬಾನೇ ತಡವಾಯ್ತು. ಖಂಡಿತವಾಗ್ಲೂ ಕೂಡ ನೋವು ಎಷ್ಟು ದಿನ ಕಾಡುತ್ತೆ ನಮ್ಗೆ, ಅದ್ರ ಮೇಲೆ ಒಂದು ವಿಡಿಯೋ ಮಾಡಂತ ಕೇಳಿದ್ರಿ. ಖಂಡಿತವಾಗ್ಲೂ ಕೂಡ ವಿಡಿಯೋ ಮಾಡೋದು ಲೇಟ್ ಆಯ್ತು, ಕ್ಷಮೆ ಇರ್ಲಿ. ಆದರೆ ಅಂತವ್ರಿಗೆಲ್ಲ, ಆ ನೋವಲ್ಲಿರೋರ್ಗೆ, ನಿಮ್ಗೂ ಕೂಡ, ನಿಮ್ಮಂಗೆ ನೋವಲ್ಲಿ ಒದ್ದಾಡ್ತಿರೋರ್ಗೂ ಕೂಡ ಯೂಸ್ ಆಗ್ಲಿ ಅಂತಾನೆ ವಿಡಿಯೋ ಮಾಡ್ದೆ ನಾನು. ನೋಡಿ, ಒಂದು ಮಾತನ್ನ ಹೇಳ್ತೀನಿ, ಸತ್ತೋರ್ನ ಬೇಕಿದ್ರೆ ನಾವು ಕಣ್ಣಿಂದ ಮರೆ ಆಗಿರ್ತಾರೆ, ಮರ್ತ್ ಬಿಡ್ತೀವಿ. ಅಂದ್ರೆ ಅವರು ಎಲ್ಲ ಜೀವನನೇ ಮುಗೀತು ಅವ್ರದ್ದು, ಅಲ್ಲಿಗೆ ಆ ಜೀವನದ ಪಯಣ ಮುಗ್ದಿರುತ್ತೆ. ಸತ್ತು ಸತ್ತೋದ್ರು ಅಂದ್ರೆ ಮುಗ್ದೋಯ್ತು. ಅವ್ರು ಭೂಮಿಗೆ ಬಂದು ಅವ್ರದ್ದು ಏನೇನು ಕರ್ತವ್ಯಗಳನ್ನ ಇತ್ತೋ ನಿಭಾಯಿಸಿದ್ರೋ ನಿಭಾಯಿಸಿಲ್ವೋ ಗೊತ್ತಿಲ್ಲ, ಅವ್ರು ಸತ್ತೋದ್ರು ಅಂದ್ರೆ ಅವ್ರ ಜೀವನ ಅಲ್ಲಿಗೆ ಮುಗ್ದೋಯ್ತು. ಆದರೆ ಮೋಸ ಮಾಡಿ ಬಿಟ್ಟೋದವ್ರು ನಮ್ ಕಣ್ಮುಂದೆ ಓಡಾಡ್ತಿದ್ದಾಗ ಖಂಡಿತವಾಗ್ಲೂ ನಮ್ಗ್ ನೋವಾಗತ್ತೆ. ಬೇಡ ಅಂತ ಅನ್ಕೊಂಡಿರ್ತೀವಿ, ನಮ್ ಕಣ್ಮುಂದೆ ಅವ್ರು ಬಿಂದಾಸಾಗಿ ಓಡಾಡ್ತಿರ್ಬೇಕಾದ್ರೆ ನೋವಾಗತ್ತೆ. ಯಾಕಂದ್ರೆ ಅವ್ರನ್ನ ನಿಯತ್ತಾಗಿ ನಾವು ಪ್ರೀತಿ ಮಾಡಿರ್ತೀವಿ. ಫಸ್ಟ್ ಆಫ್ ಆಲ್ ಪ್ರೀತಿ ಮಾಡಿರ್ತೀವಿ. ಹಿಂಗೆ ಹೇಳಿದ್ರೇನೆ ನಿಮ್ಗೆ ಅರ್ಥ ಆಗತ್ತೆ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಯಾಕಂತ ಅಂದ್ರೆ ಆ ನೋವು ಎಷ್ಟು ದಿನ ನಮ್ಗೆ ಕಾಡುತ್ತೆ ಅಂತ ಹೇಳಿ ಕೇಳ್ತಾ ಇದ್ರಲ್ವಾ. ನೋಡಿ, ಫಸ್ಟ್ ಆಫ್ ಆಲ್ ಅವ್ರ ಜೀವನದಲ್ಲಿ, ನಮ್ ಜೀವನದಲ್ಲಿ ಬಂದಾಗ ತುಂಬಾನೇ ಬಣ್ಣ ಹಚ್ಚಿ ಮಾತಾಡಿರ್ತಾರೆ. ಯಾರೆಲ್ಲ ನಿಮ್ ಜೀವನದಲ್ಲಿ ಮೋಸ ಮಾಡಿರ್ತಾರೋ ಅವರು ಸ್ಟಾರ್ಟಿಂಗ್ ಅಲ್ಲಿ ನಿಮ್ ಜೊತೆ ಹೆಂಗಿದ್ರೋ ಕೊನೆವರ್ಗೂ ಹಂಗಿರಲ್ಲ, ಕೊನೆವರ್ಗೂ ನಿಮ್ ಜೊತೆಗೆ ಇರೋದೇ ಇಲ್ಲ. ಆದ್ರೆ ಏನಾಗತ್ತೆ, ಸ್ಟಾರ್ಟಿಂಗ್ ಅಲ್ಲಿ ಪರಿಚಯದ ಹೊಸದ್ರಲ್ಲಿ ನಿಮ್ ಜೊತೆ ತುಂಬಾನೇ ಅವರು ಅಂದ್ರೆ ನಿಮ್ಮನ್ನ ಬಿಟ್ಟು ಇರೋದೇ ಇಲ್ಲ ಅನ್ನೋ ರೀತಿ ನಿಮ್ ಜೊತೆ ನಟಿಸಿರ್ತಾರೆ. ಅವ್ರನ್ನ ನೀವು ಆಳವಾಗಿ ಮನಸ್ಸಲ್ಲಿ ತಗೊಂಡ್ಬಿಟ್ಟಿರ್ತೀರ. ಅಂದ್ರೆ ಓ ತುಂಬಾ ಒಳ್ಳೆಯವರು, ಆ ನನ್ ನನ್ಗೆ ಕರೆಕ್ಟ್ ಆದ ಜೋಡಿ ಸಿಕ್ತು ಅಂತ ತುಂಬಾನೇ ನಂಬಿಟ್ಟಿರ್ತೀರ. ಆದ್ರೆ ಬರ್ತಾ ಬರ್ತಾ ಏನಾಗತ್ತೆ, ನಿಮ್ಮ ಗುಣಗಳಿಗೂ ನಿಮ್ಮ ಒಂದು ತನಕ್ಕೂ ಅವ್ರಿಗೂ ಹೊಂದಾಣಿಕೆ ಆಗ್ತಾ ಇರಲ್ಲ. ಯಾಕಂದ್ರೆ ನೀವು ಪರಿಚಯದ ಹೊಸದ್ರಲ್ಲಿ ಅವ್ರನ್ನ ಹೆಂಗ್ ಅನ್ಕೊಂಡಿದ್ರು ಹಂಗಿರಲ್ಲ ಅವ್ರು. ಅದೇ ನಿಜ, ಅದೇ ಅವ್ರ ನಿಜ ಗುಣ ಆಗಿತ್ತು, ಅದೇ ರಿಯಾಲಿಟಿ ಆಗಿತ್ತು, ನಿಮ್ ಜೊತೆ ಕೊನೆವರೆಗೂ ಇರ್ತಾ ಇದ್ರು. ಆದರೆ ನಿಮ್ಗೆ ಹೆಂಗ್ ಬೇಕೋ ಹಂಗೆ ಅವರು ಬಣ್ಣವನ್ನ ಬದಲಿಸಿ ಮಾತಾಡಿರ್ತಾರೆ ನಿಮ್ ಜೊತೆಗೆ. ಅದನ್ನ ನಿಜವಾದ ಪ್ರೀತಿ ಅಂತ ನೀವ್ ಅನ್ಕೊಂಡಿರ್ತೀರಾ. ಆ ನೆನಪು ಕಾಡ್ತಾ ಇರತ್ತೆ ನೋಡಿ, ಇಷ್ಟೆಲ್ಲಾ ಪ್ರೀತಿ ತೋರಿಸಿದ್ರು, ಹಿಂಗ್ಯಾಕ್ ಬದ್ಲಾದ್ರು ಅಂದ್ರೆ ನಿಮ್ಗೆ ಅವರೇ ಜಗತ್ತಾಗಿರ್ತಾರೆ, ಆದ್ರೆ ಅವ್ರಿಗೆ ಮತ್ಯಾರೋ ಜಗತ್ತಾಗಿರ್ತಾರೆ, ಮತ್ಯಾರೋ ಜಗತ್ತಾಗಿರ್ತಾರೆ. ತುಂಬಾನೇ ಫ್ರೆಂಡ್ ಸರ್ಕಲ್ ಇರುತ್ತೆ. ನೀವು ಅವ್ರಿಗೋಸ್ಕರ ಎಲ್ಲವನ್ನು ತ್ಯಾಗ ಮಾಡಕ್ ನೀವು ರೆಡಿ ಆಗಿರ್ತೀರಾ. ಅವ್ರಿಗೆ ಅವ್ರ ಸಂತೋಷದ ಮುಂದೆ ನಿಮ್ ಪ್ರೀತಿ ಯಾವ್ದು ಕೂಡ ಲೆಕ್ಕಕ್ಕೆ ಬರ್ತಾ ಇರಲ್ಲ. ಆದ್ರೆ ನಿಮ್ಗೇನಂದ್ರೆ ಅವ್ರ ಪರಿಚಯದ ಹೊಸದ್ರಲ್ಲೇ ನಿಮ್ ಜೊತೆ ಚೆನ್ನಾಗ್ ಮಾತಾಡಿರ್ತಾರಲ್ಲ, ಅದನ್ನೇ ಅವ್ರ ರಿಯಾಲಿಟಿ ಅಂತ ಅನ್ಕೊಂಡಿರ್ತಾರ. ಅದಲ್ಲ, ಅದು ಅವ್ರ ರಿಯಾಲಿಟಿ ಆಗಿರಲ್ಲ. ಅವ್ರು ನಿಮ್ಗೆ ಹೆಂಗ್ ಬೇಕೋ ಹಂಗೆ ಬಣ್ಣವನ್ನ ಬದಲಿಸಿ ಮಾತಾಡಿರ್ತಾರೆ. ಅದನ್ನ ನೀವು ನಿಜವಾದ ಪ್ರೀತಿ ಅಂತ ನಂಬಿ ಮೋಸ ಹೋಗಿರ್ತೀರ. ಆದ್ರೆ ಇವಾಗೇನ್ ನಿಮ್ ಮುಂದಿಗೆ ಅವ್ರ ವರ್ತನೆ ಇದೆಲ್ಲ, ಇವಾಗ ನಿಮ್ ಕಣ್ಮುಂದೆ ಹೆಂಗ್ ಅವ್ರು ಕಾಣಿಸ್ತಾ ಇದ್ರಲ್ಲ, ಅದು ರಿಯಾಲಿಟಿ ಅವ್ರದ್ದು.
ಆಯ್ತಾ? ಅದು ರಿಯಾಲಿಟಿ. ಬೆಸ್ಟ್ ಎಕ್ಸಾಂಪಲ್ ಹೇಳ್ತೀನಿ ನಿಮ್ಗೆ. ಏನೋ ಒಂದು ತಿಪ್ಪೆ ಇರತ್ತೆ, ಅದ್ರ ಮೇಲೆ ಚೆನ್ನಾಗ್ ಒಂದ್ ಬಟ್ಟೆ ಹಾಕಿದ್ರೆ ಚೆನ್ನಾಗ್ ಕಾಣಿಸ್ತಾ ಇರತ್ತೆ. ಓ ಚೆನ್ನಾಗ್ ಬಟ್ಟೆ ಹಾಕಿದಾರ ಅಂದ ತಕ್ಷಣ ಅಲ್ಲಿ ಏನೋ ಕಲ್ಲು ನಾವು ಕುತ್ಕೋಬಹುದು ಅನ್ಕೊಂಡ್ರೆ ತಪ್ಪಾಗ್ಬಿಡುತ್ತೆ, ಆಯ್ತಾ? ಆದ್ರೆ ಒಂದು ಬಿರುಗಾಳಿ, ಮಳೆ, ಚಳಿ ಅಂತ ಬರುತ್ತಲ್ಲ, ಹೆವಿ ಏನ್ ಬರುತ್ತೆ ನೋಡಿ, ಬಿರುಗಾಳಿ ಆಗಿರ್ಬೋದು ಏನೇ ಆಗಿರ್ಬೋದು, ಅದೆಲ್ಲವೂ ಕೂಡ ಇಂಥವ್ರ ಬಣ್ಣವನ್ನ ಬದಲು ಮಾಡಕ್ ಬರುತ್ತೆ. ಹಂಗೇನೆ ನಿಮ್ ಜೀವನದಲ್ಲಿ ಮೋಸ ಅನ್ನೋದು ಒಂದು ಬಿರುಗಾಳಿ ತರ ಬಂದು ಇವರ ನಿಜ ಬಣ್ಣವನ್ನ ನಿಮ್ ನಿಮ್ ಮುಂದೆ ಬಯಲ್ ಮಾಡಿ ತೋರ್ಸಿದೆ. ಅದನ್ನ ಅರ್ಥ ಮಾಡ್ಕೋಬೇಕು. ಇದನ್ನ ಅರ್ಥ ಮಾಡ್ಕೊಂಡು ಆ ನೋವು ಎಷ್ಟು ದಿನ ಕಾಡುತ್ತೆ ಅಂತಲ್ಲ, ಈ ಕ್ಷಣಕ್ಕೆ ಅವ್ರ ನೆನಪಿಂದ ಈಚೆಗೆ ಬರ್ಬೇಕು ನೀವು. ಓ, ನಾನು ಕೊಚ್ಚೆನ ಒಂದು ಹೂ ಅನ್ಕೊಂಡ್ಬಿಟ್ಟಿದ್ದೆ, ನಾನು ಕೊಚ್ಚೆನ ಈ ವಿಷವನ್ನ ಅಮೃತ ಅಂತ ನಂಬಿಬಿಟ್ಟಿದ್ದೆ. ಪರಿಚಯದ ಹೊಸದ್ರಲ್ಲಿ ಇದ್ದಿದ್ದು ನಾಟಕ ಅದು. ಅವ್ರ ಪರಿಚಯದ ಹೊಸದ್ರಲ್ಲಿ ನಿಮ್ ಜೊತೆಗೆ ಏನಿದ್ರಲ್ಲ ಅದು ನಾಟಕ ಅದು. ಆಮೇಲೆ ಏನಿದೆ ಅಲ್ಲ ಅದು ರಿಯಾಲಿಟಿ ಅವ್ರದ್ದು. ಅವ್ರು ಇರೋದು ಹಿಂಗೆ, ಆದ್ರೆ ಪರಿಚಯದ ಹೊಸದ್ರಲ್ಲಿ ನಿಮ್ಮನ್ನ ನಂಬಿಸೋಗೋಸ್ಕರ ಆತರ ಇದ್ರು. ಇದನ್ನ ಅರ್ಥ ಮಾಡ್ಕೋಬೇಕು ಹೊರತಾಗಿ ಅವ್ರು ಯಾಕೆ ಬದ್ಲಾಗ್ಬಿಟ್ರು, ಅವ್ರು ಹಿಂಗಿದ್ರಲ್ಲ ಅಂತ ಯೋಚನೆ ಮಾಡಿದ್ರೆ ಅವ್ರ ನೆನಪಲ್ಲೇ ಇದು ಮಾಡ್ತೀರಾ. ಅದನ್ನ ಬಿಟ್ಟು ಏ ಅಂತ ಕೊಚ್ಚೆಗೂ ಕೂಡ, ಅಂತ ವಿಷ ವಿಷ ತುಂಬಿರೋ ವ್ಯಕ್ತಿಗಳಿಗೂ ಕೂಡ ನಾನು ಒಳ್ಳೇದ್ನೇ ಮಾಡಿದ್ದೀನಿ, ಒಂದು ವಿಷ ತುಂಬಿರೋ ವ್ಯಕ್ತಿಗೂ ಕೂಡ ನಾನು ಅಮೃತನೇ ನೀಡಿದ್ದೀನಿ ಅಂತ ಒಂದು ನಿಯತ್ತಾಗಿ ನಾನು ಇದ್ದೆ ಅನ್ನೋದನ್ನ ನೀವು ಬಲವಾಗಿ ಎದೆಲ್ ತಗೋಬೇಕಾಗತ್ತೆ. ತಗೊಂಡು ನೀವೇನ್ ನಿಜವಾದ ಪ್ರೀತಿನ ಕೊಟ್ರಿ, ಅವ್ರು ಹೇಳ್ದಂಗೆಲ್ಲ ನೀವು ಮಾಡಿರ್ತೀರಾ ಅಲ್ವಾ? ಖಂಡಿತವಾಗ್ಲೂ ಕೂಡ ಅವ್ರು ಹೇಳ್ದಂಗೆಲ್ಲ ನೀವು ಮಾಡಿರ್ತಾರೆ, ಹೇಳ್ದಂಗೆಲ್ಲ ಕೇಳಿರ್ತೀರ. ಆದ್ರೂ ಕೂಡ ಅವ್ರ ನಿಜ ಬಣ್ಣವನ್ನ ತೋರ್ಸ್ ಬಿಟ್ಟೋಗಿದಾರೆ ಅಂದಾಗ ನಿಮ್ಮ ಪ್ರೀತಿನ ಅವ್ರಿಗೆ ಉಳಿಸ್ಕೊಳ್ಳೋ ಯೋಗ್ಯತೆ ಇಲ್ಲ ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಗತ್ತೆ. ಇಷ್ಟ ಅರ್ಥ ಮಾಡ್ಕೊಂಡ್ರೆ ಸಾಕು, ಆ ವಿಷಯ ನಮಗ್ ಬೇಕಾ? ಜೊತೆಗಿದ್ರು ಕೂಡ ಕಷ್ಟಾನೇ ಇರುತ್ತಲ್ಲ, ಅವ್ರ ಬುದ್ಧಿನ ಅವ್ರು ತೋರಿಸ್ತಾನೆ ಇರ್ತಾರೆ. ನಿಮಗ್ ನೆಮ್ಮದಿ ಸಿಗೋಕ್ ಸಾಧ್ಯನ ಅವರಿಂದ? ಖಂಡಿತವಾಗ್ಲೂ ಕೂಡ ಇಲ್ಲ. ಇನ್ನ ನಿಮ್ ನೆಮ್ಮದಿನ ಹಾಳು ಮಾಡ್ತಾರ ಅವ್ರು. ಅವಾಗ ಏನ್ ಮಾಡ್ಬೇಕಂದ್ರೆ, ಅವ್ರ ನೆನಪೇ ನನಗ್ ಬೇಡ, ಅವ್ರ ನೆನಪಾದಾಗೆಲ್ಲ ಬೇರೆ ಏನಾರ ಕೆಲ್ಸಗಳನ್ನ ಮಾಡಿ, ಕಾಮಿಡಿ ವಿಡಿಯೋಸ್ನ ನೋಡಿ, ನೀವು ತಲೆ ಕೆಡ್ಸ್ಕೋಬೇಡಿ. ಇಲ್ಲಿ ಏನಾಗ್ತಿದೆ ಅಂದ್ರೆ ಅವ್ರನ್ನೇ ಟಾಪ್ ಅಲ್ಲಿ ಇಡ್ತಾ ಇದೀರಾ, ಅದಲ್ಲ. ಅಂತ ಅಂತ ನಿಮ್ಮ ಪ್ರೀತಿನ ಉಳಿಸ್ಕೊಳ್ದೇ ಇರೋರು ಯಾವತ್ತೂ ಕೂಡ ಟಾಪ್ ಅಲ್ಲಿ ಇರೋಕ್ ಸಾಧ್ಯನೇ ಇಲ್ಲ. ನೀವರ್ಗೊಂದ್ ಸ್ಥಾನವನ್ನ ಕೊಟ್ಟಿದ್ರಿ, ಅದನ್ನ ಉಳಿಸ್ಕೊಂಡಿಲ್ಲ ಅಂತಂದಾಗ ಬಿಟ್ಟಾಕ್ಬಿಡಿ ಅವ್ರನ್ನ, ಬಿಟ್ಟಾಕ್ಬಿಡಿ. ಇವತ್ತಿಂದ ಅವ್ರ ನೆನ್ಪ್ ಮಾಡ್ಕೊಳ್ಳೋದಾಗ್ಲಿ, ಅವ್ರ ನೆನಪ್ ಬಂತಂದ್ರೆ ಕಾಮಿಡಿ ವಿಡಿಯೋಸ್ನ ನೋಡೋದಾಗ್ಲಿ, ಫುಲ್ ನೀವ್ ಹೆಂಗಂದ್ರೆ ಬಿಂದಾಸ್ ಆಗಿರೋಕ್ ಟ್ರೈ ಮಾಡಿ. ಕಣ್ಣೀರನ್ನ ಹಾಕ್ಲೇಬೇಡಿ ನೀವು. ಯಾವಾಗ ಕಣ್ಣೀರ್ನ ಹಾಕೋದನ್ನ ಸ್ಟಾಪ್ ಮಾಡ್ತಿರೋ ಖಂಡಿತವಾಗ್ಲೂ ಕೂಡ ಹೇಳ್ತೀನಿ ಇವ್ರೆ, ಇವಾಗ ಜೀವನದಲ್ಲಿ ತುಂಬಾ ನೊಂದು ಬೆಂದಿದ್ದೀರಲ್ಲ, ಖಂಡಿತವಾಗ್ಲೂ ಕೂಡ ಅವ್ರ ನೆನಪು ನನಗ್ ಬೇಡ ಅಂತ ನೀವು ಒಂದು ಸಲ ನಿರ್ಧಾರ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ನೀವು ನಂಬಿದಂತ ಭಗವಂತ ನಿಮ್ ಮನ್ಸಲ್ಲಿರುವಂತ ನೋವನ್ನ ಕಿತ್ತಾಕ್ತಾನೆ ಖಂಡಿತವಾಗ್ಲು. ಇಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಯಾರ್ಯಾರ್ದೋ ನೆನಪಲ್ಲಿ ನಾವು ಕಣ್ಣೀರ್ ಹಾಕ್ಬೇಕಾದ್ರೆ ದೇವ್ರು ನಮ್ಮನ್ನ ಕೈ ಹಿಡಿಯಲ್ಲ, ಖಂಡಿತವಾಗ್ಲೂ ಕೂಡ ಕೈ ಹಿಡಿಯಲ್ಲ. ಅದನ್ನ ಬಿಟ್ಟು ನಮ್ ಬಗ್ಗೆ ನಾವ್ ಯಾವಾಗ ಯೋಚನೆ ಮಾಡ್ತೀವಿ ನೋಡಿ, ಸಾಕ್ ಇಷ್ಟ ದಿನ ಆಯ್ತು, ಹ್ಮ್ ದೇವ್ರೇ ಇದರಿಂದ ನಾನು ಈಚೆ ತಂದ್ಬಿಡು ಸಾಕಿ, ಹಿಂಸೆನ ಸಾಕಪ್ಪ, ಇನ್ಮೇಲೆ ಯಾರ್ ಸವಾಸ ಬೇಡ ಅಂತ ಗಟ್ಟಿ ನಿರ್ಧಾರ ಮಾಡಿ. ಖಂಡಿತವಾಗ್ಲೂ ಹೇಳ್ತೀನಿ, ನಿಮ್ ಮನ್ಸಲ್ಲಿರೋ ನೋವನ್ನ ದೇವ್ರು ತುಂಬಾ ಬೇಗ ತೆಗ್ದಾಕ್ತಾನೆ. ತುಂಬಾ ಅಂದ್ರೆ ತುಂಬಾ ಬೇಗ ತೆಗ್ದಾಕ್ತಾನೆ. ದೇವ್ರ ಹತ್ರ ಕೇಳ್ಕೊಳ್ಳಿ, ನಿಮ್ ಪರವಾಗಿ ನಾನು ಕೂಡ ಕೇಳ್ಕೊತಿದೀನಿ, ನಿಮ್ ಮನ್ಸಲ್ಲಿರೋ ನೋವನ್ನೆಲ್ಲ ದೇವ್ರು ದೂರ ಮಾಡ್ಲಿ ಅಂತ.
ಖಂಡಿತವಾಗ್ಲೂ ಕೂಡ ನಾನ್ ನಂಬುವಂತ ದೇವರು ಖಂಡಿತವಾಗ್ಲೂ ನಿಮ್ ಮನ್ಸಲ್ಲಿರೋ ನೋವನ್ನ ದೂರ ಮಾಡ್ತಾರೆ, ಮಾಡ್ಲೇಬೇಕಂತ ನಾನು ಕೇಳ್ಕೊತೀನಿ. ಯಾಕಂದ್ರೆ ನಿಜವಾದ ಪ್ರೀತಿ ಕೊಟ್ಟಿದ್ದೀರಾ, ನಿಯತ್ತಾಗಿದ್ದೀರಾ ಅಂದ್ರೆ ನಿಮ್ ಮನ್ಸಲ್ಲಿ ನೋವು ಉಳಿಯಕ್ ಸಾಧ್ಯ ಇಲ್ಲ. ಇನ್ಮೇಲೆ ನಿಮ್ ಜೀವನ ಚೆನ್ನಾಗಿರುತ್ತೆ. ಇಷ್ಟು ದಿನ ನಮ್ ಜೀವನದಲ್ಲಿ ಒಳ್ಳೆ ದಿನಗಳೇ ಬರಲ್ಲ, ಹಂಗೆ ಹಿಂಗೆ ಸಾಧ್ಯನೇ ಇಲ್ಲ. ನಿಯತ್ತಾಗಿದ್ದೀರ ಅಂದ್ಮೇಲೆ ಇನ್ಮೇಲೆ ನಿಮ್ ಜೀವನದಲ್ಲಿ ಒಳ್ಳೆ ದಿನಗಳು ಬಂದೇ ಬರುತ್ತೆ. ಇನ್ಮೇಲೆ ನೋಡಿ ನಿಮ್ ಜೀವನ ಹೆಂಗಿರುತ್ತೆ ಅಂತ ನಾನು ಹೇಳಿದ್ನ ಪಾಲಿಸ್ತಾ ಬನ್ನಿ. ಜೊತೆಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತ ಅಂದ್ರೆ, ನೀವು ನಿಯತ್ತಾಗಿದ್ರಿ ಅಂತ ಅಂದ್ರೆ ನಿಮ್ ಮನ್ಸಲ್ಲಿ ನೋವು ಉಳಿಯಕ್ ಸಾಧ್ಯ ಇಲ್ಲ. ದೇವ್ರ ಕಿತ್ತಿ ಬಿಸಾಕ್ತಾನೆ. ಆದ್ರೆ ಯಾವ್ದೂ ನಿಮ್ಮಿಂದ ಆಗಿಲ್ಲ ಅಂತ ಅಂದ್ರೆ ಒಂದನ್ನ ಮಾಡಿ ನಿಮ್ ಬಗ್ಗೆ ಯೋಚನೆ ಮಾಡಿ, ಇನ್ಮೇಲೆ ಅವ್ರಿವ್ರ ಬಗ್ಗೆ ಬೇಡ. ನನ್ ಮನ್ಸಲ್ಲಿರೋ ನೋವು ಹೋಗ್ಬೇಕು, ನಾನು ಚೆನ್ನಾಗಿರ್ಬೇಕು, ನನ್ ಮನ್ಸಲ್ಲಿರೋ ನೋವನ್ನೆಲ್ಲ ತೆಗ್ದಾಕ್ ದೇವ್ರೆ, ನಾನು ಚೆನ್ನಾಗಿರ್ಬೇಕು, ಯಾರ್ ಸವಾಸನು ಬೇಡ ಅಂತ ಇಷ್ಟೇ ದೇವ್ರ ಹತ್ರ ಕೇಳ್ಕೊಳ್ಳಿ ಸಾಕು. ನನ್ಗೋಸ್ಕರ ಅಂತ ಇಷ್ಟನ್ನೇ ಕೇಳ್ಕೊಳ್ಳಿ ಇವತ್ತಿಂದ. ಖಂಡಿತವಾಗ್ಲು ಸತ್ಯವಾಗ್ಲು ಹೇಳ್ತೀನಿ, ದೇವ್ರ ಸಾಕ್ಷಿಗೂ ಕೂಡ ನಿಮ್ ಮನ್ಸಲ್ಲಿರೋ ನೋವನ್ನ ಇಂಚಿಂಚಾಗಿ ಎಲ್ಲವನ್ನು ತೆಗ್ದಾಕಿ ನಿಮ್ಮನ್ನ ತುಂಬಾ ಅದ್ಭುತವಾಗಿ ದೇವ್ರು ಇಡ್ತಾನೆ. ನಿಮ್ಮ ಜೀವನ ಇನ್ಮೇಲೆ ತುಂಬಾ ಚೆನ್ನಾಗಿರತ್ತೆ. ಯಾರೆಲ್ಲ ನಿಮ್ಮನ್ನ ಕೀಳಾಗಿ ನೋಡಿರ್ತಾರಲ್ಲ ಅವರಿಗೆ ದೇವ್ರ ಉತ್ತರ ಕೊಡ್ತಾನೆ, ದೇವರೇ ಉತ್ತರ ಕೊಡ್ತಾನೆ. ಅಂದ್ರೆ ನಿಮ್ಮನ್ನ ನಿಮ್ ಮನ್ಸಲ್ಲಿರೋ ನೋವನ್ನೆಲ್ಲ ತೆಗ್ದಾಕಿ ಒಂದು ಹೊಸ ಜೀವನ ಕೊಟ್ಟು ನಿಮ್ಮನ್ನ ಕಾಪಾಡ್ತಾನೆ. ಅವ್ರಿಗೆ ಏನ್ ಉತ್ತರವನ್ನ ಕೊಡ್ಬೇಕೋ ದೇವ್ರು ಕೊಡ್ತಾನೆ. ಇದು ಸತ್ಯ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಯಾವತ್ತೂ ಕೂಡ ಮತ್ತೊಬ್ಬರಿಗೆ ನಿಮ್ಮನ್ನ ಕೀಳಾಗಿ ನೋಡುವಂತ ಅವಕಾಶವನ್ನ ದಯವಿಟ್ಟು ಮಾಡ್ಕೊಡ್ಬೇಡಿ, ಆಯ್ತಾ? ಸೊ ನಗ್ನಗ್ತಾ ಇರಿ, ನಗಸ್ತಾ ಇರಿ. ತುಂಬಾ ನೋವಲ್ಲಿದ್ರಿ ದಯವಿಟ್ಟು ಮತ್ತೊಮ್ಮೆ ಹೇಳ್ತಾ ಇದೀನಿ, ವಿಡಿಯೋ ಮಾಡೋದ್ ತಡ ಆಯ್ತು, ಕ್ಷಮೆ ಇರ್ಲಿ. ಆದ್ರೆ ಟೈಮ್ ಸರಿಯಾಗಿ ಊಟ ತಿಂಡಿ ಮಾಡ್ಕೊಂಡು ಎಲ್ರು ಚೆನ್ನಾಗಿರಿ. ನನ್ನ ಪ್ರೀತಿಯ ಕುಟುಂಬ ನಗ್ನಗ್ತಾ ಇರಿ, ನಗಸ್ತಾ ಇರಿ. ನಮಸ್ಕಾರ.